Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So ಇವತ್ತಿನ ರೀಡಿಂಗಲ್ಲಿ ನಾನು ನೆಕ್ಸ್ಟ್ ಮಂತ್ ಅಕ್ಟೋಬರ್ ಬರ್ತಿದೆ ಅಲ್ವಾ, ಆ ಮಂತಿನ ಒಂದು ಲವ್ ಕಡೆಯಿಂದ ಆ್ಯಂಡ್ ಕರಿಯರ್ಗಾಗಿ ಸೊ ಏಂಜಲ್ಸ್ ಮೆಸೇಜ್ ಇರುತ್ತೆ. ಅಂದರೆ ನಿಮ್ಮ ಲವ್ ಲೈಫ್ ಆ್ಯಂಡ್ ನಿಮ್ಮ ಕರಿಯರ್ ಲೈಫ್ಗೋಸ್ಕರ ಏಂಜಲ್ಸ್ ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಅನ್ನೋದು ಗೈಡೆನ್ಸ್ಗೋಸ್ಕರ ತೊಗೋಬೋದು. ಇಲ್ಲಿ ನಾನು ಎರಡು ಕ್ರಿಸ್ಟಲ್ಸ್ ಇಟ್ಟಿದ್ದೀನಿ, ವೈಟ್ ಆ್ಯಂಡ್ ಬ್ಲ್ಯಾಕ್ ಅಂತ ತೊಗೋಬೋದು ನೀವು. ಕಲರ್ ವೈಸ್ ಚೂಸ್ ಮಾಡ್ಕೊಳ್ಳಿ. This is ಪೈಲ್ ಒನ್ನಲ್ಲಿ ಬರುತ್ತೆ, this is ಪೈಲ್ ಟೂದಲ್ಲಿ ಬರುತ್ತೆ. ಸೊ ನಿಮಗೆ ಯಾವ ಕ್ರಿಸ್ಟಲ್ ಇಷ್ಟ ಆಗ್ತಿದೆ ಆ ಕ್ರಿಸ್ಟಲ್ನ ಚೂಸ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಏಂಜಲ್ ಗೈಡೆನ್ಸ್ ಏನಿದೆ ಅನ್ನೋದು ನೀವು ನೋಡ್ಬೋದು. Okay, so we'll start with pile one. ಇಲ್ಲಿ ಫಸ್ಟ್ ನಾನು ನಿಮಗೆ ನಿಮ್ಮ ಲವ್ ಲೈಫ್ಗೋಸ್ಕರ ಏನು ಮೆಸೇಜ್ ಬರ್ತಿದೆ ಅನ್ನೋದು ಹೇಳ್ತೀನಿ, and then I tell you ನಿಮ್ಮ ಕರಿಯರ್ಗೋಸ್ಕರ ಏನು ಮೆಸೇಜ್ ಬರ್ತಿದೆ ಅಂತ. ಶಾರ್ಟ್ ವಿಡಿಯೋ ಆಗಿರುತ್ತೆ, so if it resonate with you, definitely you can take. Thank you. Okay, meditation brings answers ಬರ್ತಾ ಇದೆ ಫಾರ್ your love ಲೈಫ್ಗಾಗಿ. No need to worry. So guys, ನಿಮ್ಗೆ I think you have lots of questions, ತುಂಬ ಕನ್ಫ್ಯೂಷನ್ಸ್ ಇದೆ, ತುಂಬ ಡೌಟ್ಸ್ ಇದ್ದಾವೆ. There are many things ನಿಮ್ಗೆ ಅರ್ಥ ಆಗ್ತಿಲ್ಲ ಲವ್ ಲೈಫಲ್ಲಿ. ಆ್ಯಂಡ್ ಅಕ್ಟೋಬರ್ ಮಂತಲ್ಲಿ you may have so many questions. ನಿಮ್ಮ ಹತ್ರ ತುಂಬ ಕ್ವಶನ್ಸ್ ಇರ್ಬೋದು, ತುಂಬ ಪ್ರಶ್ನೆಗಳಿರ್ಬೋದು. ನಿಮ್ಮ ಪಾರ್ಟ್ನರ್ ನಿಮಗೆ ಮೇ ಬಿ ಅಷ್ಟು ರಿಪ್ಲೈ ಮಾಡ್ತಾ ಇರೋದಿಲ್ಲ, ಅಥವಾ ಸ್ವಲ್ಪ ಏನೋ ನೋ ಕಾಂಟ್ಯಾಕ್ಟ್ ಕಮ್ಯುನಿಕೇಷನ್ ಈ ಥರ ಇರೋರು, ಅಥವಾ whatever the situation, you have many questions. ಇಲ್ಲ ಕೆಲವೊಬ್ಬರ ಸಿಚುವೇಶನ್ ಹೇಗಿದೆ ಅಂದರೆ ನೀವು ಕ್ವಶನ್ ಕೇಳಬೇಕಂತಿದ್ದೀರಾ ಬಟ್ ಕೇಳೋಕ್ಕಾಗ್ತಾ ಇಲ್ಲ. ಸೊ ಈ ಥರ ಇದ್ದಾಗ ಮೆಡಿಟೇಷನ್ ಮಾಡೋದು ಶುರು ಮಾಡಿ ಅಂತ ಬರ್ತಾ ಇದೆ. ತುಂಬ ಜನ ಅನ್ಸ್ಬೋದು ಮೆಡಿಟೇಷನ್ದ ಏನು ಆನ್ಸರ್ ಸಿಗುತ್ತೆ ಅಂತ. ಮಾಡಿ ನೋಡಿ, ಆನ್ಸರ್ ಆಟೋಮೆಟಿಕ್ಕಾಗಿ ಸಿಗುತ್ತೆ. ಡೆಫಿನೆಟ್ಲಿ ಮೆಡಿಟೇಷನ್ ಜಸ್ಟ್ ಕಣ್ಣು ಮುಚ್ಕೊಂಡು ಸೈಲೆಂಟಾಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ನಿಮ್ಗೆ ಯಾವ ಥರ ಆಗುತ್ತೆ ಆ ಥರ ನೀವು ಈ ಪೊಸಿಷನಲ್ಲಿ ಆರಾಮಾಗಿ ನೀವು ಕೂತ್ಕೋಬೇಕಾಗತ್ತೆ. And then you can even ask a question in a meditation. ನೀವು ಕೇಳಬಹುದು, ಏನು ನಿಮಗೆ ತುಂಬ ಡಿಸ್ಟರ್ಬ್ ಆಗ್ತಿದೆ, ಅದಕ್ಕೊಂದು ನನಗೆ ಸೈನ್ ತೋರಿಸಿ, ಯಾವುದಾದ್ರೂ ಒಂದು ಸಂಕೇತ ತೋರಿಸಿ, ಅಥವಾ ನನಗೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ ಹೇಳಿಬಿಟ್ಟು ನೀವೇನಾದರೂ ಮೆಡಿಟೇಷನ್ ಮಾಡೋದು ಶುರು ಮಾಡಿದ್ರೆ ಈ ಥರ ಕೂತ್ಕೊಂಡು, trust me, you will receive the answers in your love life. ನಿಮ್ಮ ರಿಲೇಷನ್ಶಿಪ್ಪು ಲವ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಈ ರೀತಿಯಿಂದ ಆನ್ಸರ್ಸ್ ಪಡ್ಕೋಬಹುದು ಅನ್ನೋ ಒಂದು ಮೆಸೇಜ್ ಬರ್ತಿದೆ. ಇಲ್ಲ ನನಗೆ ಮೆಡಿಟೇಷನ್ ಮಾಡೋಕೆ ಆಗ್ತಾ ಇಲ್ಲ, ನನಗೆ ಆನ್ಸರ್ಸ್ ಗೊತ್ತಾಗ್ತಾ ಇಲ್ಲ ಅಂತ ಇರೋರು definitely you can contact some spiritual people, ಅಥವಾ you can talk to some friends, family members, ಅಥವಾ ಏನಾದರೂ like you have to speak with someone so that you will get clarity, ಆಯಿತಾ? And coming to your career thing, no need to worry. So I think October ಮಂತಲ್ಲಿ kind of ಏನಾದರೂ ಒಂದು ವರ್ಕ್ ಬಗ್ಗೆ ಏನೋ ಸ್ಟಕ್ ಆಗೋ ಚಾನ್ಸಸ್ ಇದೆ ನಿಮ್ಮ ಕೆಲಸದಲ್ಲಿ ಅಂತ ಕಾಣಿಸ್ತಿದೆ. ಅದರಲ್ಲಿ ಏನಾದರೂ ನೀವು ತುಂಬ ಓವರ್ ಥಿಂಕಿಂಗ್ ಮಾಡ್ತಿದ್ದೀರಾ, ತುಂಬ ವರಿ ಆಗ್ತಾ ಇದೆ ಅಂದರೆ ಇಲ್ಲಿ ಟೆನ್ಷನ್ ತೊಗೋಬೇಡಿ, ಅದು ಕ್ಲಿಯರ್ ಆಗುತ್ತೆ ಅಂತಲೂ ಬರ್ತಾ ಇದೆ. And it's a beautiful sign for you. No need to worry. ಯಾವಾಗ ಬರುತ್ತೆ ಅಂದರೆ, ಈ ನಿಮ್ಗೆ ಏನು ನಿಮಗೆ ತುಂಬ ಪ್ರೆಷರ್ ಆಗ್ತಾ ಇದೆ ನಿಮ್ಮ ಕೆಲಸದಲ್ಲಿ, ನಿಮ್ಗೆ ಏನು ತುಂಬ ಓವರ್ ಟೆ ನಿಮಗೆ ಟೆನ್ಷನ್ ಆಗ್ತಾ ಇದೆ, ಆ ಥರ ಏನಾದರೂ ನಿಮ್ಗೆ ತುಂಬ ಪ್ರೆಷರ್ ಆಗ್ತಿದೆ ಅಂತ ಇದ್ದಾಗ ಆ ಕೆಲಸ ಮುಂದೆ ಹೋಗಿ ನಿಮ್ಮ ಜೊತೆ ಯಾವುದೇ ರೀತಿಯ ನಿಮಗಿನ್ನೂ ಲಾಸ್ ಕೊಡೋದಿಲ್ಲ ಅಂತ ಅರ್ಥ. ಹಾಗಾಗಿ ಇದ್ರ ಬಗ್ಗೆ ತುಂಬ ವರಿ ಮಾಡೋಕ್ಕೆ ಹೋಗಬೇಡಿ. Definitely you can pay attention, like ಏನಾಗ್ತಿದೆ ಆ್ಯಂಡ್ ಯಾವ ಥರ ಇದನ್ನು ಕ್ಲಿಯರ್ ಮಾಡೋದು ಅಂತ, because ಇದು ಅಷ್ಟು ದೊಡ್ಡ ಪ್ರಾಬ್ಲಮ್ ಇಲ್ಲ ಅಂತ ಬರ್ತಾ ಇದೆ. I don't know guys, ಇಲ್ಲಿ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸೊ I can't tell ಈ ಪ್ರಾಬ್ಲಮ್ ಆ ಪ್ರಾಬ್ಲಮ್ ಅಂತ ಹೇಳಿ. ಸೊ ನಿಮ್ಮ ಲೈಫಲ್ಲಿ ಕರೆಂಟ್ಲಿ ಯಾವುದೇ ಒಂದು ಕರಿಯರ್ ಲೈಫಲ್ಲಿ if you are going through any problem, anything stuck ಆಗ್ತಾ ಇದೆ ಅಂತ ಇದ್ದರೆ, I think ಆ ಪೀಪಲ್ ಮಾತ್ರ ಈ ರೀಡಿಂಗ್ ರೆಸನೇಟ್ ಆಗೋ ಚಾನ್ಸ್ ಇರುತ್ತೆ. That no need to worry ಅಂತ. ಸೊ ನೀವು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ನಿಮ್ಮ ಕರಿಯರ್ ಲೈಫಲ್ಲಿ, ಸ್ಪೆಷಲಿ ಅಕ್ಟೋಬರ್ ಮಂತಲ್ಲಿ, ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನಾದರೂ ನಿಮ್ಮ ಕರಿಯರ್ ಲೈಫಲ್ಲಿ ನಿಮಗೆ ಸ್ವಲ್ಪ ಭಯ ಆಗ್ತಿದೆ, ಟೆನ್ಷನ್ ಆಗ್ತಿದೆ ಅಂತ ಬಂದರೆ, I think it will solve soon ಅಂತ ಕಾಣಿಸ್ತಿದೆ. ಸೊ ತುಂಬ ವರಿ ಮಾಡೋಕ್ಕೆ ಹೋಗಬೇಡಿ. Okay, I hope it resonate with you guys. Thank you so much. Now I am coming for pile two. Okay, ಈಗ ನೋಡೋಣ ನಿಮಗಾಗಿ ಏನು ಮೆಸೇಜ್ ಬರ್ತಿದೆ for love life and career. Love ಲೈಫ್ಗಾಗಿ within the next few weeks ಬರ್ತಾ ಇದೆ ಆ್ಯಂಡ್ ಕರಿಯರ್ಗಾಗಿ don't stop ಬರ್ತಾ ಇದೆ. Okay, so beautiful cards. And love ಲೈಫಲ್ಲಿ you are expecting for some good news ಅಂತ ಕಾಣಿಸ್ತಿದೆ. It can be engagement, marriage, ಅಥವಾ ಮನೆಯಲ್ಲಿ ಹೇಳಬೇಕು ನಿಮ್ಮ ಪ್ರಪೋಸಲ್ ಬಗ್ಗೆ. ಸಿ, ಲವ್ ಲೈಫ್ ಅಂದರೆ anything it can be. Marriage ಆಗಿರೋರಿಗೆ may be ಎಲ್ಲಾದರೂ ಯಾವುದೋ ಪ್ಲೇಸ್ ಇದೆ, ಅಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಇರ್ಬೋದು, ಅಥವಾ ಫ್ಯಾಮ್ಲಿ ಥ್ರೂ ಒಳ್ಳೆ ರಿಲೇಷನ್ಶಿಪ್ನ ಬಿಲ್ಡ್ ಮಾಡಬೇಕು ಅಂತ ಇರ್ಬೋದು, ಹಸ್ಬೆಂಡ್ ಜೊತೆ ಒಳ್ಳೆ ರಿಲೇಷನ್ಶಿಪ್ ಮಾಡಬೇಕು, ಅಥವಾ ಪ್ಲ್ಯಾನಿಂಗ್ ಮಾಡ್ತಿದ್ದೀರಾ ಮಗುಗಾಗಿ ಕನ್ಸೀವ್ ಆಗಬೇಕು. So there are many stuffs ಅಲ್ವಾ? ಅದೇ ಥರ ನೀವು ಇನ್ನೂ ಸಿಂಗಲ್ ಇದ್ದೀರಾ, ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನಿಮಗಾಗಿ ಒಂದು ಪ್ರಪೋಸಲ್ ಬರೋ ಚಾನ್ಸ್ ಇದೆ. ಮ್ಯಾರೇಜ್ಗೋಸ್ಕರ ನೋಡ್ತಿದ್ದೀರಾ ಅಂದರೆ ಪ್ರಪೋಸಲ್, ಈ ಥರ. So relationship wise anything it can be, right? So ನಿಮ್ಮ ರಿಲೇಷನ್ಶಿಪ್ಪಲ್ಲಿ whatever it is, October ಮಂತಲ್ಲಿ within the next few ವೀಕ್ಸಲ್ಲಿ ನಿಮ್ಮ ಕೆಲಸ ಆಗ್ತಾ ಇದೆ. So you have to wait. ಇದರಲ್ಲಿ ಯಾವುದೇ ರೀತಿಯ ಅರ್ಜೆನ್ಸಿ ಮಾಡೋಕ್ಕೆ ಹೋಗಬೇಡಿ, ನ್ಯಾಚುರಲಿ ಅದು ಆಗಕ್ಕೆ ಬಿಡಿ ಅಂತಲೂ ಕಾರ್ಡ್ ಬರ್ತಾ ಇದೆ. Maybe some kind of celebration, some kind of travelling, some kind of October ಮಂತಲ್ಲಿ definitely ನೀವೊಂದು, ಅದೂ October within the next few weeks. So maybe one two weeks ಆದ ನಂತರ ಅಥವಾ ಒನ್ ವೀಕ್ ಆದ ನಂತರ there will be some good news for you people ಅಂತಲೂ ಹೇಳ್ಬೋದು. ಅಥವಾ ನೀವೇನೋ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಆ ಕೆಲಸ ಅಕ್ಟೋಬರ್ ಮಂತಲ್ಲಿ ಆಗ್ತಾ ಇದೆ ಅಂತ ಕಾಣಿಸ್ತಿದೆ. ಅಥವಾ ಅಕ್ಟೋಬರ್ ಮಂತ್ ನೀವು ಶುರು ಸ್ಟಾರ್ಟಿಂಗ್ ಬಂದಿದ ತಕ್ಷಣ if you putting some efforts on something, ಅದು ಆಗ್ತಾ ಇಲ್ಲ ಅಂದರೆ ಅಲ್ಲಿನೂ ವರಿ ಮಾಡ್ಕೋಬೇಡಿ ಯಾಕಂದರೆ within the next few weeks ಬರ್ತಾ ಇದೆ ಸೊ ಫ್ಯೂ ವೀಕ್ಸ್ ಅಂದರೆ if we say four ವೀಕ್ಸಲ್ಲಿ four and half ಅಂತ ತೊಗೊಳ್ಳಿ ಒನ್ ಒನ್ ಮಂತ್ ಹೋಗ್ಬಿಡುತ್ತೆ ಅಲ್ಲೇ ರೈಟ್ ಸೊ ಇಲ್ಲಿ within the next few weeks ಬಂದರೆ ನಾವು normally three to six weeks suggest ಮಾಡ್ತೀವಿ ಬಟ್ ರೀಡಿಂಗಲ್ಲಿ ಅಕ್ಟೋಬರ್ ಮಂತಲ್ಲಿ ಬರ್ತಿರೋದ್ರಿಂದ I think one two weeks ಆದ ನಂತರ ಏನೋ ಒಂದು ಚೇಂಜಸ್ ಆಗಲಿದೆ ಅಥವಾ ನಿಮ್ಮ ಕೆಲಸ ಆ ಟೈಮಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಬೆಟರ್ ಆಗುತ್ತೆ ಅಂತ ಮೆಸೇಜ್ ಬರ್ತಿದೆ specially for your love life ಕೆರಿಯರ್ಗಾಗಿ don't stop so maybe October ಮಂತಲ್ಲಿ you may be planning to stop something you may be planning to close something so I think don't stop ಬರ್ತಾ ಇದೆ ಇದು ಟೂ ಟೈಪ್ ಆಫ್ ಮೆಸೇಜ್ ನನಗೆ ಇಲ್ಲಿ ಸಿಗ್ತಾ ಇದೆ ರೀಡಿಂಗಲ್ಲಿ ಅಲ್ಲಿ ಎಕ್ಸ್ಪ್ಲೇನ್ ಯಾರ್ಯಾರಿಗೆ ಯಾವ ಥರ ಇದು ರೆಸೊನೇಟ್ ಆಗುತ್ತೆ ನೀವು ತೊಗೋಬೋದು ಫಸ್ಟ್ ಥಿಂಗ್ ಯಾರಾದರೂ ಏನೋ ಕೆಲಸ ಮಾಡ್ತಿದ್ದೀರಾ ಆ್ಯಂಡ್ ಇವಾಗ ನಿಮಗೆ ಸಾಕಾಗ್ಬಿಟ್ಟಿದೆ ಆ ಕೆಲಸ ಮಾಡಿ ಇವಾಗ ಅದು ಕ್ಲೋಸ್ ಮಾಡ್ಬೇಕಂತಿದ್ದೀರಾ ಅಥವಾ ಅದರಿಂದ ಬೆನಿಫಿಟ್ ಆಗ್ತಿಲ್ಲ ಆ್ಯಂಡ್ ಕ್ಲೋಸ್ ಮಾಡ್ತಿದ್ದೀರಾ ಸ್ಟಾಪ್ ಮಾಡ್ತಿದ್ದೀರಾ ಕೆಲಸನ ಅಂತಿದ್ರೆ ಆ- ಆ- ಆ ಅಂತ ಜನರಿಗೂ ಇದು don't stop ಅನ್ನೋ ಮೆಸೇಜ್ ಬರ್ತಾ ಇದೆ I think ಇಷ್ಟು ರೀಚ್ ಆಗಿದ್ದೀರಾ ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಇಲ್ಲಿವರೆಗೆ ರೀಚ್ ಆಗಿದ್ದೀರಾ ಈಗ ನೀವು ಮತ್ತೆ ಎಂಡ್ ಮಾಡಿದ್ರು again you have to start something else from here only ಮತ್ತೆ ಇಲ್ಲಿಂದಾನೇ ಎಲ್ಲ ಸ್ಟಾರ್ಟ್ ಮಾಡಬೇಕು ಅದೇ ಜರ್ನಿ ಇಲ್ಲಿವರೆಗೆ ಇನ್ನೂ ನೀವು ಹೋಗೋದಿದ್ರೆ ಡೆಫಿನೆಟ್ಲಿ ಹೋಗ್ಬೋದು it's better what you are expecting ಅದು ನಿಮಗೆ ಸಿಗೋ ಚಾನ್ಸಸ್ ಇದೆ ಅಂತ ಕಾಣಿಸ್ತಾ ಇದೆ ಹಾಗಾಗಿ don't stop ಅಂತ ಬರ್ತಾ ಇದೆ ಇನ್ನು ಕೆಲವೊಬ್ಬರಿಗೆ ನೀವೇನೋ ಪ್ಲ್ಯಾನ್ ಮಾಡ್ತಿದ್ದೀರಾ ನಾನು ಈ ಕೆಲಸ ಮಾಡಬೇಕು ಅಂತ ಹೇಳಿ ಆಯಿತಾ ಬಟ್ ಅದು ಆ ವೇದಲ್ಲಿ ವರ್ಕೌಟ್ ಆಗ್ತಾ ಇಲ್ಲ ಸೇಮ್ ವೇದಲ್ಲಿ ವರ್ಕೌಟ್ ಆಗ್ತಿಲ್ಲ ಸೊ ಅಂಥವ್ರಿಗೆ ಪ್ಲ್ಯಾನ್ ಬಿ ಅಥವಾ ಸಮ್ ಕೈಂಡ್ ಆಫ್ ಚೇಂಜಿಂಗ್ ಅಂತಲೂ ಹೇಳ್ಬೋದು ನಾವಿಲ್ಲಿ ಬೇರೆ ಥರ ಇವಾಗ ನೀವು ನಡ್ಕೊಂಡು ಹೋಗ್ತಿದ್ರಿ ಒಂದು ಕಡೆ okay but maybe you have to travel by bus by train ಅಥವಾ by air like you know ಫ್ಲೈಟ್ಸ್ಗಳಲ್ಲಿ so there is a some kind of change here ಆಯಿತಾ so in case if you are walking ನಾವು you have to run ಈ ಥರ ಒಂದು ಮೆಸೇಜ್ ಇಲ್ಲಿ ನನಗೆ ಬರ್ತಾ ಇದೆ ಸೊ ಹಾಗಾಗಿ don't change anything you have to you know keep on doing the work don't stop stop ಮಾಡೋಕ್ಕೆ ಹೋಗಬೇಡಿ ನಿಮ್ಮ ಕರಿಯರಲ್ಲಿ ನೆಕ್ಸ್ಟ್ ಮಂತು ನಿಮ್ಗೆ ಯಾವುದೇ ರೀತಿಯ ಆ, ಏನಂತಾರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತಾ ಇದೆ ಅಥವಾ ಪ್ರಾಬ್ಲಮ್ ಬರ್ತಾ ಇದೆ ಈ ಒಂದು ಕೆಲಸನ ಸ್ಟಾಪ್ ಮಾಡಬೇಕಾಗ್ತಿದೆ ಅಥವಾ ಬಿಸ್ನೆಸ್ ಮಾಡ್ತಿದ್ದೀರಾ ಯಾವುದೋ ಬಿಸ್ನೆಸ್ನ ನಿಲ್ಲಿಸ್ಬೇಕಾಗ್ತಿದೆ ಅನ್ ಅಥವಾ ಜಾಬ್ನ ಬಿಡಬೇಕಾಗ್ತಾ ಇದೆ ಅಂತ ಇದ್ದರೆ I think you have to ಇಲ್ಲಿ ಸ್ವಲ್ಪ ಪೇಷನ್ಸಿಂದ ಇರಿ ಈ ಕೆಲಸ ಆಗೋ ಥರ ಕಾಣಿಸ್ತಾ ಇದೆ ಇನ್ನೂ ಸ್ವಲ್ಪ ನೀವು ಎಫರ್ಟ್ಸ್ ಹಾಕಿದರೆ ಡೆಫಿನೆಟ್ಲಿ ಆಗುತ್ತೆ ಸೊ ಏನಾದರೂ ಯಾವುದೋ ಒಂದು ವರ್ಕ್ ನೀವು ಸ್ಟಾಪ್ ಮಾಡ್ಬೇಕಂತಿದ್ರಿ ಅಂದರೆ ಅದು ಅಕ್ಟೋಬರಲ್ಲಿ ಸ್ಟಾಪ್ ಮಾಡಬೇಡಿ ಅನ್ನೋ ಮೆಸೇಜ್ ಬರ್ತಾ ಇದೆ I think that's clear to you guys thank you and see you in the next video.